ಪವರ್ ಸ್ಟಾರ್ ಧರೆಗೆ ದೊಡ್ಡವನು ಎನ್ನುವ ಅದ್ಭುತವಾದ ಟೈಟಲ್ನೊಂದಿಗೆ ಹೊಸ ಟೀಮ್ ಒಂದು ಸಜ್ಜಾಗಿದ್ದು, ದಿನಾಂಕ 7 ಏಪ್ರಿಲ್ 2025ರಂದು ಚಿತ್ರದ ಮುಹೂರ್ತ ಕಾರ್ಯಕ್ರಮ ನೆರವೇರಿದೆ. ಇನ್ನು ಈ ಸಿನಿಮಾದ ಕುರಿತು ಪತ್ರಿಕಾಗೋಷ್ಠಿ ನಡೆಸಿದ್ದು, ಈ ಚಿತ್ರದ ಡೈರೆಕ್ಟರ್ ಸೂರ್ಯ ಅವರು ಒನ್ ಲೈನ್ ಸ್ಟೋರಿಯನ್ನ ಹೇಳಿದ್ದಾರೆ. ಇನ್ನು ಸಿನಿಮಾದಲ್ಲಿ ಅನುಶ್ರೀ ಶ್ರೀಧರ್ ಮೂರ್ತಿ ಸಂಗೀತ ನಿರ್ದೇಶಕರಾಗಿ, ವಿಜಯ್ ಭಾಸ್ಕರ್ ಸಿನಿಮಾಟೋಗ್ರಫರ್ ಆಗಿ, ಪ್ರದೀಪ್ ಮಂಜುನಾಥ್ ಕಾರ್ಯಕಾರಿ ನಿರ್ಮಾಪಕರಾಗಿ, ಹಿರೇಮಠ್ HM visual effect supervisor ಆಗಿ ಕಾರ್ಯನಿರ್ವಹಿಸುತ್ತಿದ್ದು, ಸರಿಗಮಪ ಖ್ಯಾತಿಯ ಜ್ಞಾನ ಗುರುರಾಜ್, ಪಾಳ್ಯಂ ಬಾಲಾಜಿ ಚದ್ವಿಲಾಸ್ ಹಾಗೂ ಇನ್ನಿತರ ಕಲಾವಿದರು ಲೀಡ್ ಕ್ಯಾರೆಕ್ಟರ್ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇನ್ನು ವಿಶೇಷವಾಗಿ ನಿರ್ದೇಶಕ ಸೂರ್ಯ ಅವರು ಚಿತ್ರದ ರಿಲೀಸ್ ಡೇಟ್ ಅನ್ನ ಕೂಡ ಹೇಳಿದ್ದು, ಪವರ್ ಸ್ಟಾರ್ ಧರೆಗೆ ದೊಡ್ಡವನು ಚಿತ್ರ 29 ಅಕ್ಟೋಬರ್ 2025ಕ್ಕೆ ರಿಲೀಸ್ ಮಾಡಲಾಗ್ತದೆ ಎನ್ನುವ ಹೇಳಿಕೆಯನ್ನ ನೀಡಿದ್ದಾರೆ.
ಬ್ಲೈಂಡ್ ಆಗಿರ್ತಾಳೆ ಅವಳು, ಬ್ಲೈಂಡ್ ಆಗಿರ್ತಾಳೆ. ಅವಳಿಗೆ ಪವರ್ ಸ್ಟಾರ್ ಅಂದ್ರೆ ತುಂಬಾ ಇಷ್ಟ. ಆ ಪ್ರೀತಿ, ಆ ಅಭಿಮಾನಕ್ಕೋಸ್ಕರ ಆ ನೇತ್ರದಾನ ಮಾಡಿದಾಗ ಅವಳು ಒಂದ್ ಪಾರ್ಟ್ ಅಲ್ಲಿ ಅವಳಿಗೆ ಆ ದೃಷ್ಟಿ ಸಿಗುತ್ತೆ. ಆ ದೃಷ್ಟಿ ಸಿಕ್ಕಾಗ ಅಪ್ಪುದೊಂದು ಕಲ್ಲಿನ ವಿಗ್ರಹ ಮಾಡಿಸ್ಬೇಕು ಅಂತ ಹೊರಡ್ತಾಳೆ. ಸರ್, ನಾನು ತುಂಬಾ ಜನ ಕೇಳಿದ್ದೀನಿ, ಅಪ್ಪು ಸರ್ ಕಲ್ಲಿನ ವಿಗ್ರಹ ಮಾಡಕ್ಕೆ ತುಂಬಾ ಜನ ಭಯ ಭಯ ಪಡ್ತಾರೆ. ಯಾಕೆಂದ್ರೆ ಆ ಕ್ಯಾರೆಕ್ಟರ್ನ ಆ ಕಲ್ಲಲ್ಲಿ ಕೆತ್ತೋದು ತುಂಬಾ ಕಷ್ಟ. ತುಂಬಾ ಜನಕ್ಕೆ ಮೀಟ್ ಮಾಡಿದ್ದೀನಿ. ಕೊನೆಯದಾಗಿ ನಮಗೆ ಕಂಡಿದ್ದು ಅರುಣ್ ಯೋಗಿರಾಜ್ ಅವರು. ಅರುಣ್ ಯೋಗಿರಾಜ್ ಅವ್ರಿಗೆ ಭೇಟಿ ಮಾಡಕ್ ತುಂಬಾ ಪ್ರಯತ್ನ ಪಡ್ತಿದೀವಿ, ಆಗಿಲ್ಲ. ಹಂಗೆ ಚಿಕ್ಕ ಹುಡುಗಿ ಅನು ಕಲ್ಲಿನ ವಿಗ್ರಹ ಮಾಡ್ಬೇಕು ಅಂತ ಹುಡ್ಕೊಂಡು ಹೋಗ್ತಾಳೆ ಒಬ್ಬ ಶಿಲ್ಪಿನ. ಆ ಶಿಲ್ಪಿನ ಹುಡುಕೊಂಡು ಹೋಗಿ ಆ ಶಿಲ್ಪಿನ ಮೋಟಿವೇಟ್ ಮಾಡಿ ತುಂಬಾ ಕಷ್ಟಪಟ್ಬಿಟ್ಟು ಏನೇನೋ ಮಾಡಿ ಆ ಕಲ್ಲನ್ನ ಕೆತ್ತನೆ ಮಾಡೋ ತರ ಅನು ಮಾಡ್ತಾಳೆ. ಆ ಪ್ರೀತಿ, ಆ ಅಭಿಮಾನಕ್ಕೆ ಆ ಸೃಷ್ಟಿಯಾಗಿರೋ ಕಲ್ಲಿನ ಶಿಲೆಗೆ ಜೀವ ಕಳೆ ಬರುತ್ತೆ ಸರ್. ಇದು ಕಥೆ ಆಗಿರುತ್ತೆ ಸರ್. ಜೀವ ಕಳೆ ಬರುತ್ತೆ ಅಂದ್ರೆ ನಿಮ್ಗೆ ತುಂಬಾ ಈ ಕಲ್ಲಿನ ಕೆತ್ತನೆಗಳೆಲ್ಲ ನೋಡಿರ್ತೀರ, ಆ ಜೀವ ಕಳೆ ಬಂದಿದೆಯಪ್ಪ ಅಂತ ಹೇಳ್ತಾರಲ್ಲ, ಆ ಜೀವ ಕಳೆ ಹೆಂಗ್ ಬರುತ್ತೆ ಅಂದ್ರೆ ಆ ಕಲ್ಲಿನ ಜೊತೆ ಇಂಟ್ರಾಕ್ಟ್ ಮಾಡ್ಬಿಟ್ಟು ಆ ಪ್ರೀತಿ, ಆ ಎಫರ್ಟ್ ಆ ಇದ್ರಲ್ಲಿ ಮಾಡಿದಾಗ ಆ ಜೀವ ಕಳೆ ಬರುತ್ತೆ
ಚೆನ್ನಾಗಿದೆ, ಒಳ್ಳೆದಾಗಲಿ.
ಅಷ್ಟೇನೆ ಸರ್.
ಇಂಟ್ರೆಸ್ಟಿಂಗ್ ಆಗಿದೆಯಲ್ಲ, ಇಲ್ಲಿಂದ ಆಚೆಗೆ ನೀವು ತೋರ್ಸೋದೇನಿದೆ ಅದ್ರ ಮೇಲೆ ಡಿಪೆಂಡ್.
ಖಂಡಿತ ಸರ್.
ನೀವು ಪ್ರೋಸೆಸ್ ಹಾಕ್ಬಿಟ್ಟು ಡೇಟ್ ಬೇರೆ ಹಾಕ್ಬಿಟ್ಟಿದ್ದೀರಾ.
ಹಾ.
ಇದು ಹಾಕ್ಬಿಟ್ಮೇಲೆ ಜನಗಳು ಇನ್ನ ಬೇರೆಯವರು ಅದು ಮಾಡ್ಬೇಕು ಅಂತ ಬರ್ತಾರೆ. ನೀವು ಸಲ ಬೇಗ ಮುಗಿಸ್ಬೇಕು ಈ ಕಾಲಘಟ್ಟ.
ಖಂಡಿತ ಸರ್. ಅಲ್ಲ, ನಾವಿಲ್ಲಿ ಸರ್ ಈಗ ಇದ್ರಲ್ಲಿ ನಾವ್ ಯಾರಿಗೂ ಏನು ಹೇಳಕ್ಕಾಗಲ್ಲ. ಅದೇ ನಾನ್ ಸ್ಟ್ರಾಂಗ್ ಆಗಿ ಹೇಳ್ತಿರೋದು, ಎಸ್ಪೆಷಲಿ ಅವರೆಲ್ಲ ದಯವಿಟ್ಟು ತುಂಬಾ ಕೆಟ್ಟದಾಗೆಲ್ಲ ಮಾಡ್ಬೇಡಿ. ಇದು ನನ್ನ ರಿಕ್ವೆಸ್ಟ್. ತುಂಬಾ ಬ್ಯೂಟಿಫುಲ್ ಆಗಿ ಪ್ರಾಡಕ್ಟ್ ನ ಕೊಡ್ತೀವಿ, ನಂಬಿಕೆ ಇಡಿ. Thank you sir, thank you.